ಇದು ಕಟ್ಟ ಕಡೆಯ ಭಾರತೀಯ ಜನತಾ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಇದೆ ಈ ಒಂದು ಚುನಾವಣೆಯಲ್ಲಿ ಯಾರು ಇಲ್ಲ ಈ ಪ್ರಾರ್ಥ ಭಾಷೆ ಸುಭಾಷ್ ರಮೇಶ್ ಅವರ ನೇತೃತ್ವ ನಮ್ಮ ನೇತೃತ್ವ ನಾವು ಸಾಮಾನ್ಯ ಕಾರ್ಯಕರ್ತ ನಮ್ಮ ನೇತೃತ್ವ ಇಲ್ಲ ಕಾರ್ಯಕರ್ತರು ಎದುರು ತೊಂದರೆ ಕಾರ್ಯಕರ್ತರು ಇದು ರಿಸೀಪ್ ನಮ್ಮ ಇಲ್ಲಿ ವಿಧಾನಸಭಾ ಚುನಾವಣೆ ನಾನು ಆಗಿ ನಾವು ಭಾಳಷ್ಟು ಮುಖಭಂಗ ಆಗಿತ್ತು ನಮಗೆ ನಮ್ಮ ವಿರೋಧಿಗಳ ನಗೋಗಾಗಿತ್ತು ನಾವು ಕಳೆದ ಒಂದು ವರ್ಷದಿಂದ ನಾವು ಭಾಳ ಸಹಾಯಕರಾಗಿ ನಾವು ಭಾಳ ಸಂಘವಾಗಿರೋದು ಹೇಳ್ತಿದ್ರು ಅದನ್ನು ನಾವು ಮನಗಂಡು ಇವತ್ತು ಕಾರ್ಯಕರ್ತರು ಎಂಟು ಕ್ಷೇತ್ರದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತೆ ಒಂದು ನಿರ್ಣಯ ಕೊಟ್ಟದಕ್ಕೆ ನಮಗೆ ಎಷ್ಟೇ ಕ ನಮ್ಮ ಇಡೀ ಜಿಲ್ಲೆಯಾಗಿರ್ಬೋದು ಹೋಕಾಕಿರ್ಬೋದು ರಾಜ್ಯದ ಮೂಲೆ ಮೂಲಿಗೆ ಎಷ್ಟೇ ಇರ್ತಕ್ಕಂಥ ಸಮಸ್ಯೆ ಕಡಿಮೆ ಇದೆ ಯಾಕೆ ಮಾತು ಹೇಳ್ತಂದರೆ ನಮ್ಮ ಮಹಾನಾಯಕ ಮತ್ತು ಇಡೀ ದೊಡ್ಡ ದೊಡ್ಡಿನ ರಾಜಕಾರಣಕ್ಕೆ ಅದು ಪಾಪ ನಮ್ಮ ಸಿದ್ದರಾಮಯ್ಯಕ್ಕೆ ಹೇಳೋದು ಸಿದ್ದರಾಮಯ್ಯ ಯಾವಾಗ ಸ್ವಲ್ಪ ಮಾಡಿಲ್ಲ ಸಿದ್ದರಾಮಯ್ಯ ಏನೋ ಹೇಳೋದ ಅವ್ರು ಯಾವಾಗ ನಮ್ಮ ಪಕ್ಷಗೂ ನಮ್ಗಾದ್ರೂ ಯಾವಾಗ ದಿವಸ ಆಸೆ ಮಾಡಿಲ್ಲ ಈ ಮಾನಾಯಿಗ ಈ ವಿಷಯ ಕಂಧಿ ಬರಪ್ಪ ಮುಗಿದು ಪಂಪತಿ ಹಿಮಾಲಯ ಸ್ವಲ್ಪ ಹೋದ್ರೆ ನಾವು ಸಾಧುವಾಗಿ ಹಿಮಾಲಯಕ್ಕೆ ಹಿಮಾಲಯ ಹಿಮಾಲಯವನ್ನು ಜಾಗ ಉಂಟು ಪದೇ ಯಾಕೆ ಸ್ವಲ್ಪ ಪದೇ ಪದ ಸೋದರು ಕೈ ನಮ್ಗೆ ಅಷ್ಟು ಹುಡುಗಿದರೆ ನಮ್ಗೆ ಹಬ್ಬಕ್ಕೆ ಆಗೋದಿಲ್ಲ ಒಂದು ಸಲ ಸೋಲದರು ಪದೇ ಪದ ಆದ್ರೆ ನಾವು ಲೀಡರ್ ಅಲೈ ಕರ್ಕೊಂಡ ಆ ಒಂದು ಉದ್ದೇಶದಿಂದ ನಾವು ಭಾಳಷ್ಟು ಎಲ್ಲ ಒಟ್ಟು ವರೆಗಿತ್ತು ನಾವು ಇಲ್ಲಿ ಎಲೆಕ್ಷನ್ ಆಗಿದ್ದು ನಮ್ಮ ಭಾರತೀಯ ಜನತಾ ಪಕ್ಷ ಕಾರ್ಯಕರ್ತರು ಇಲ್ಲಿ ದುಡ್ಡು ನೋಡಲಿಲ್ಲ ಒಂದು ಶಾರ್ ನೋಡಲಿಲ್ಲ ತಮ್ಮದೇ ಆದಂಥ ಸೈಕಲ್ ಮೋಟ್ರ್ ಹಿಡ್ಕೊಂಡು ಸೈಕಲ್ ಹಿಡ್ಕೊಂಡು ಮೂರು ಅಡ್ಡಾಡಿ ಭಾರತೀಯ ಜನತಾ ಪಾರ್ಟಿ ರೀತಿ ಅದ ಮ್ಯಾಲೆ ಓಟ್ ಹಾಕಿ ಯಾಕಂದರೆ ನಾವು ಎಲೆಕ್ಷನ್ದಲ್ಲಿ ಇಷ್ಟು ದೊಡ್ಡ ಪ್ರಮಾಣ ನಮಗೆ ಟೆನ್ಷನ್ ಇತ್ತಲ್ಲ ಯಾಕಂದರೆ ಅವ್ರು ದುಡ್ಡು ಮಣಿ ಸೂರ್ಯಡ್ ಮಣಿಮಣೆಗೆ ಕೊಡೋದ್ರಿ ಇಲ್ಲ ಗೋಡ್ ರೊಬ್ಬಕೊಂಡು ಹೋದೈತೆ ಒಂದು ಜನ ಫಂಕ್ಷನ್ ಇದೆ ಇರ್ತದೆ ಎರಡು ರೊಕ್ಕ ಕೊಟ್ಟಾಗ್ರಿ ನಾವು ಖಾಲಿಗೆ ನಾವು ನಾವು ನಿಮ್ಮ ನಿಮ್ಮ ಮಾರಿ ಹೋಗ್ತಾರೆ ಪಕ್ಷ ಬಂದು ನಿಮ್ಮ ಮಾರಿ ನೋಡೋದು ನೀವು ಹೂ ಹಾಕಿದ್ರೆ ನೀವ್ ಕೊಟ್ಟು ಅವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಮದುವೆ ಮಾಡಿದ್ರು ಜೀಪ ಹೂವು ಕೊಟ್ಟ ಸರ್ ಅವ್ರು ಕೊಟ್ಟೊಟ್ಟು ಅವ್ರೆ ಅವ್ರು ಹಾಕ್ಸ್ ನಾವು ನೀವು ಹಾಕಿದಾಗ ಹೂ ಹೂವು ನಾವು ಒಕ್ಕಿಲ್ಲ ಅಲ್ಲ ಹಾಕಿ ಭಾಳ ಕಷ್ಟ ಆಗಿತ್ತು ಕೊನೆಗೆ ನೀವು ನಮ್ಮ ಪಾಲಿಗೆ ಇತ್ತು ಎಷ್ಟ ಕೊಟ್ಟ ಯಾಕೆ ಯಾಕೆ ಇಪ್ಪತ್ತು ಐದು ವರ್ಷಕ್ಕೆ ಹ್ಯಾಕ್ ಬಿಡ್ತಾರೆ ಓಟ್ ಹಾಕ್ಲೆ ನಾ ಊಟ ಆಗಿ ಸಂಜೆ ಹಿಡಿಗೆ ಅಮೆರಿಕ ಹೋಗ್ಬಿಟ್ಟನೆ ಇಲ್ಲಿ ಇರಾಕೆ ಮೂರುದ್ರ ಬಂದ ನಾ ಮೂಡ ಹತ್ತರಿಗೇ ಬಂದಾನೆ ಯಾಕೆ ಉದ್ರಿ ಟೆನ್ಷನ್ ಆಗತ್ತೀರಿ ಶಿವರ್ ಬಿ ಕೆಲಸ ಮತ್ತೆ ಅದ್ರ ಇರುವ ನಾನು ಒಳಗಾರಿಗೆ ಊಟ ಐದು ಗಂಟೆಗೆ ಸ್ಯಾಬ್ ಹಿಡಿದ ಯಾಕೆ ಇರೋದು ನಾನು ಟೆನ್ಷನ್ ಆಗತ್ತೆ ಸುಮ್ಮನೆ ಭಾಳ ವಾಪಿಸಿದ್ರು ಅದು ಎಲ್ಲ ನಮ್ದು ಆಗಿದೆ ನನಗೆ ವಿಶ್ವಾಸ ಇತ್ತು ಬಟ್ ನಮ್ಮಂದಿಗ ವಿಶ್ವಾಸ ಇಲ್ಲ ಅಲ್ಲಿ ನಾನು ಇವಾಗ ಇದ್ದಾಗ ಫೋನ್ ಮಾಡ್ರೆ ಒಬ್ಬರು ಹೇಳಬೇಕಲ್ಲ ಗೆದ್ದಿತ್ತೆ ಇಲ್ಲ ರೀ ಯಾಕೋ ಸಮಸ್ಯೆ ಬರ್ತೀವಿ ನಾ ಅಲ್ಲಿ ಎಕ್ಕ ತಗ್ಗೆ ಲಾಸ್ಟಿಗೆ ಒಂದೂವರೆ ಲಕ್ಷ ಕಡಿಮೆ ನಮ್ಮ ಶೀಟ್ ಗೆದ್ದು ತೊಂದರೆ ನಮಗೆ ಬಂದೆ ಅದಕ್ಕೆ ಒಂದುವರೆಗೆ ಕಡಿಮೆ ಆದರೆ ಎಮ್ ಎಲ್ ಎಸ್ ಅವರು ರಾಜೇಗೌಡರು ಅಷ್ಟು ಹೋರ್ತಕ್ಕಂಥ ಹೇಳ್ತೀರಿ